ಪ್ರಬಂಧ ಪರಿಸರ ಸಮತೋಲನ. ಪರಿಸರ ಎಂದರೆ ಮಾನವನ ಸುತ್ತಮುತ್ತಲಿರುವ ನೈಸರ್ಗಿಕ ವಾತಾವರಣ, ಗಾಳಿ, ನೀರು, ಮಣ್ಣು, ಸಸ್ಯಗಳು, ಪ್ರಾಣಿಗಳು ಇತ್ಯಾದಿಗಳನ್ನು ಒಳಗೊಂಡ ಒಂದು ಸಂಕೀರ್ಣ ವ್ಯವಸ್ಥೆ. ಪರಿಸರ ಸಮತೋಲನ ಎಂದರೆ ನೈಸರ್ಗಿಕ ಅಂಶಗಳ ನಡುವೆ ಇರುವ ಸಮಗ್ರ ಸಮತೋಲನ. ಈ ಸಮತೋಲನ ಬಾಳಿಗೆ ಅತ್ಯಂತ ಅತ್ಯಗತ್ಯವಾದದ್ದು. ಮಾನವನು ತನ್ನ ಅನುಕೂಲಕ್ಕೆ ಅನುಗುಣವಾಗಿ ಪರಿಸರವನ್ನು ತನ್ನ ಮನಬಂದಂತೆ ಹಾಳು ಮಾಡುತ್ತಿದ್ದಾನೆ. ಇದರಿಂದ ಪರಿಸರದಲ್ಲಿ ಅಸಮತೋಲನ ಉಂಟಾಗುತ್ತದೆ. ಅರಣ್ಯನಾಶ, ಜಲಮಾಲಿನ್ಯ, ಹವಾಮಾನದಲ್ಲಿ ಬದಲಾವಣೆ, ಕಾರ್ಖಾನೆಗಳಿಂದ ಹೊರಬರುವ ವಿಷಕಾರಕ ವಾಯುಗಳು ಇವುಗಳು ಪರಿಸರ ಸಮತೋಲನಕ್ಕೆ ಧಕ್ಕೆ ನೀಡುತ್ತಿವೆ. ಪರಿಸರ ಸಮತೋಲನ ಕಾಪಾಡಬೇಕಾದರೆ ನಾವು ಹೆಚ್ಚು ಜಾಗರೂಕರಾಗಬೇಕು. ಮರ ನೆಡುವುದು, ನೀರನ್ನು ಸಂರಕ್ಷಿಸುವುದು, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವುದು. ನವೀನ ಶಕ್ತಿ ಮೂಲಗಳನ್ನು ಹೆಚ್ಚು ಹೆಚ್ಚು ಉಪಯೋಗಿಸುವುದು. ಶಾಲಾ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರಲ್ಲೂ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಬೇಕು. ಪರಿಸರ ಸಮತೋಲನ ಕೇವಲ ವಿಜ್ಞಾನದ ವಿಷಯವಲ್ಲ, ಅದು ಜೀವದ ಅಸ್ತಿತ್ವಕ್ಕೆ ಸಂಬಂಧಪಟ್ಟದ್ದು. ನಮ್ಮ ಕಡೆಯಿಂದಾದ ಸಣ್ಣ ಪ್ರಯತ್ನವು ದೊಡ್ಡ ಬದಲಾವಣೆಗೆ ಕಾರಣವಾಗಬಹುದು.
ಪರಿಸರ ಸಮತೋಲನ ಭವಿಷ್ಯದಲ್ಲಿ ಮಾನವ ಸಮುದಾಯದ ಬದುಕನ್ನು ನಿರ್ಧರಿಸಲಿದೆ. ಪ್ರಕೃತಿಯ ಹಿತದಾಯಕತೆಯನ್ನು ಉಳಿಸಿಕೊಳ್ಳುವುದು ನಮ್ಮ ಪ್ರತಿಯೊಬ್ಬರ ಹೊಣೆ. ಇಂದು ಕೈಗೊಂಡ ಚಿಕ್ಕ ಹೆಜ್ಜೆಯು ನಾಳೆಯ ಹೆಮ್ಮೆಯ ಪರಿಸರವನ್ನು ರೂಪಿಸುತ್ತದೆ. ಮನುಷ್ಯನ ಆರೋಗ್ಯಕರ ಜೀವನಕ್ಕೆ ಪರಿಸರ ಸಮತೋಲನ ಅವಶ್ಯಕವಾಗಿದೆ. ಪರಿಸರ ಸಮತೋಲನ ಕಾಪಾಡುವ ಮೂಲಕ ನಾವು ಉಳಿಯೋಣ, ಭವಿಷ್ಯದ ಪೀಳಿಗೆಯನ್ನು ಉಳಿಸೋಣ.